ಎರಡು ಒತ್ತರ ಬಂದಾವು. ಮುಂದಕ್ಕೆ ಹೋಗ್ರ ಅಡ್ಸಿ ಮಕ್ಕಳ. ಚೀಲಾಡ ಸುಳಿ ಮಕ್ಳು ಯಾವ ಸುಳಿ ಹಡ್ಸಿ ಮಕ್ಳು ಇಲ್ಲೇ ನೋಡಿ ಚೀಲ ಏನೇ ಹಾ ಬರೀ ಹಿಂಗೆ ಕಾಡ್ತಾರ ಸುಳಿ ಮಕ್ಕಳು. ನಮ್ಮ ಸಾಕು ಸುತ್ತ ಸಾಕಾಗೋಯ್ತು ನಾವು. ಹಾ ಏನ್ ನೋಡು ಏನು ಕಾರ್ ಬಿಡ ಬಂದಾಗ ಹೋಗಿ ನೋಡು ನಾವು.
ನಾದಿರ್ದಾನ.
अबे साले।
ಬೈ, ಈ ಮೆಣಸಿನ್ಕಾಯಿ ರೇಟ್ ಏನೈತಿ?
ಹಸಿ ಮೆಣಸಿನ್ಕಾಯಿ ತಗೊಳಲ್ಲಪ್ಪ ನಾವು, ಒಣ ಒಣ ಮೆಣಸಿನ್ಕಾಯಿ ತಗೋತೀವಿ, ತಗೊಳಲ್ಲ.
ಹಸಿ ಮೆಣಸಿನ್ಕಾಯಿ ತಗೊಳ್ಳಿ,
ನೀ ಅದೇ ನೀನು ಬಂದ್ಯಾರ
ಹಸಿ ಮೆಣಸಿನ್ಕಾಯಿ. ಏ ಬೈ ನೋಡ, ಇಲ್ಲೇ ಮಾರ್ಕೆಟ್ ಐತಿ, ಮಾರ್ತೇವ್ ತಗೋರ ಮರೆ. ಎಷ್ಟಕ್ಕೆ ಮುಗಿಸ್ತಿ ಪಟ್ಟ ಮುಗಿಸು.
ಐವತ್ತು ರೂಪಾಯಿ ಕೊಡ್ಲಾನು?
ಐವತ್ತು ರೂಪಾಯಿ, ಐವತ್ತು ರೂಪಾಯಿ ನೀ ಹಿಂದಿಟ್ಕೋ ಕೊಡು ಮರ, ಜೋಡ್ಸಿ ಕೊಡು. ನಾಟಕ ಮಾಡ್ತೇನೆ, ಮಣಗಂಡ್ ಮಾಡ್ತಿ ಬಾಕಿಲ್ಲ ಅಂತಂದು. ಇನ್ನೊಂದು ಐದು ಕೊಡು ಬೈ, ಬರ್ಲೆ.
ಏ ಹೋಗು ಮರೆ, ಹೋಗು. ನಾಳೆ ಗೊಳಸಂಗಿ ಸಂತ್ಯಾಗ ಚಾರ್ಜ್ ರೂಪಾಯಿಗೆ ಮಾರು. ಏ ಸಂಬಳ ಶಾಣೆ
ಈ ಮೆಣಸಿನ್ಕಾಯಿ ನಂದು.
ನಂದು.
ಹಾ ಅಲ್ಲೋ ಇಲ್ಲಿ ನಮ್ಮ ಹೆಣ್ಮಗಳು ಒದ್ರಾಕತ್ರ ಹಂಗ ಬಿಟ್ಕೊಟ್ಟು ಹೋಗಿ ಇಲ್ಲೇ ಕಾರ್ ಮಾಡಿದ್ರೆ ತಗೊಂಡ್ ಹೋಗ್ಯಾಳ.
ಹ್ಞೂ, ದೋನ್ಶೆ ರೂಪಾಯಿ ರೊಕ್ಕ ತೊಗೊಂದಿನಿ. ಯಾರು
ಅವ ಯಾರು ತಗೊಂಡ್ ಯಾರು ನನಗೆ ನೋಡಿನ ಯಾವ ನಾವು ನಮ್ಮ ಸುಳಿ ಮಗನ.
ಏನ ನಡಿ ನೀವು.
ಹಾ ಏ ತಮ್ಮ ನಂದು ಚೀಲದು ತಗೊಂಬಾರು, ನಂದು ಚೀಲದು.
ಒಮ್ಮರೆ ಹೋಗು. ವಿನಾಯಕ ಗೊಳಸಂಗಿ ಸ ಗೊಳಸಂಗಿ ಸಂತ್ಯಾಗ ಮಾರ್ಬೇಕಂತೇಳಿ ದೋನ್ಶೆ ರೂಪಾಯಿ ತೊಗೊಂದಿನಿ. ಹಾ, ನಿನ್ನ ಬುದ್ಧಿಗೇಡಿ.
ಯಾವ ಕೊಟ್ಟ ನಿನಗ? ನಿನಗ ಯಾವ ಕೊಟ್ಟ ಅದನ್ನ?
ನಾ ನಂದು ನಾನು ಏ ವಿನಾಯಕ ರೊಕ್ಕ ಕೊಟ್ಟಾರ.
ಕೈಯಾಗ ಚಕ್ರ ಬಿಡುದಿಲ್ಲ ಅವನ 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 ಕಡ್ದ ಬಿಡ್ತೀನಿ ಅವನ.
ಹಾ, ಶಾಣೆದ್ ಹೋಗು ಹೋಗು ಹೋಗು, ಗಿರಾಕಿ ಬರ್ತಾವ, ಸುಮ್ಮನೆ ಕಾಣಿಸ್ಬೇಡ.
ನಾನು ಮೆಣಸಿನ್ಕಾಯಿ ಇಟ್ಟು ಕಾರ್ ಬಿಡಕ್ ಹೋಗಿ ತಗೊಂಡ್ ಹೋಗ್ಯಾನ.
ಶಾಣೆದ್ ಹೋಗು ಕಡೆ.
ಏನೇನ ನೀ ಹೆಂಗ ಯಾ ಸಾಧ್ಯ ಮಾಡ್ದೋ ನೀನು? ನೀ ಚಂದಾಗ ಮಾತಾಡೋದು ಕಲಿ.
ಹಾ, ರಾಜ ಬುಲ್ಬುಲಿ.
ಯಾರು ತಂದು ಕೊಡ್ದು ಹಂಗ ತಗೋತ ಕೂರ್ತೇವೆ ಇದೇ ನೀ.
ಮತ್ತೆ ದೋನ್ಶೆ ರೂಪಾಯಿ ಟೊಬಿಗೆ ಬೀಳ್ತೈತಲ್ಲ ಯಾವ ಕಿಸ್ಮಾಗ.
ಈಗ ಏನು ಮರೆ ಒಯ್ದು ದಿನ ಎಟ್ಟು ಸಂದಾಗ್ಯದ ಅಂತೀನಿ, ದಿನ ಇಟ್ಟಾಗ್ಯದ, ರಾತ್ರಿ ಕಿಟ್ಟಾಗ್ಯದಪ್ಪ. ಜಲ್ದಿ ಜಲ್ದಿನ ರಾತ್ರಿ ಆಗತ್ತದ ನೋಡಿ.
अबे साले।
ಅದ್ರಾಗ ಕಿಟ್ಟ ಕಿಟ್ಟ ಇರ್ತಾವ ಏನು?
ನೋಡಿನ ನಾ ಎಟ್ ನಾ ಯಾವಾಗ ಎದ್ರುನು ಅಲ್ಲ, ನಾ ಯಾವಾಗ ಹೇಳ್ತೀನಿ ನೋಡು, ಅವಾಗ ಮೂರು ನಾಲ್ಕು ಆಗಿರ್ತದ.
ಹ್ಮ್.
ಈ ಲೋಫರ್.
ಹೌದು, ದೊಡ್ಡ ಇರ್ತಾವ. ಏನ್ ಬಾಡು
ಎಲ್ಲು?
ಏನ್ ಕಾಬ್ರೆ ಅಡಿಸಿ ಮಕ್ಕಳು ಇದು ಬಾಳ.
ಮಡ್ಗಲ್ ಕಣ್ಣು ನಡ್ಸಿ ಮಕ್ಕಳು.
ಆಯ್ತು ಬಿಡು ಮರೆ, ನಾವು ಕಂಡಿಲ್ಲ ಕಂಡಿಲ್ಲ ಬಿಡು, ನೀವು ಒಬ್ಬನೇ ಕಂಡಿರ್ಬೇಕು.
ಇದು ಮತ್ತೇನು ಮಾಡ್ತೀರಿ ಕೆಲಸ?
ನಡಿ ಹೋಗ್ ಬೈ, ಚಾ ಕುಡ್ಸಾಯ್ತು ನಡಿ.
ಏ ಇಂಥ ತಂಪನ್ನ ಯಾರು ಚಾ ಕುಡಿತಾರ ಮರ?
ತಂಪತ್ನಾಗೆ ಚಾ ಕುಡಿತಾರ ಮರೆ, ಬಿಸ್ಲಾಗ ಕುಡಿತಾರೆ ಏನೇ?
ನಡಿ ನಡಿ ಚಾ ಕುಡ್ಸಾತ್ ನಡಿ.
ಹೌದೇನ? ಯಾರು ಯಾರು ಚಾ ಕುಡ್ಸಾಕತ್ ನಡಿ ನಡಿ ಹೋಗಪ್ಪ. ತುಮಾರ ತುಮಾರ ಹಮಾರ ಹಮಾರ.
ಹಂಗೆ ಮಾಡಮ್ ನಡಿ, ಚಾ ಕುಡಿಯಾಕ ನಡಿ ಒಟ್ಟು ನಡಿ.
ಅಪ್ನ ಏ ಚಾಕು ಅಪ್ನ ಅಪ್ನ ಏನ
ಹಾಂ ಹಾಂ ಅಪ್ನ ಅಪ್ನ ನುಪ್ನ ನುಪ್ನ ಎಲ್ಲರೂ ಹಾಕ್ತೀನಂದ್ರೆ ಹೋಗೋನು.
ಹಾಂ ನಡಿ ನಡಿ ಹೋಮ್ ನಡಿ.
ಹಾಂ ನೋಡಿ ಹಬ್ಬ ಹಬ್ಬ
ಚಾಕು ಎಲ್ಲಾರ ಊಟಕ್ಕೆ ಹಾಕೋದೆಲ್ಲ ಏನಪ್ಪ ಏನು ದೊಡ್ಡದಾಯ್ತು ಸುದ್ದಿ. ಏ ಬೈ ಇಲ್ಲಿ ಬ್ಯಾಡು ಮುತ್ತಿಗೆ ಹೋಗ್ರಿ ಚಾ ಕುಡಿಯಾಕ.
ಚಾ ಕುಡಿಯಾಕ ಮತ್ತಿಗೆ
ಹಾಂ
ಬೆಂಗ್ಳೂರ್ಗೆ ಹೋಮ್ ನಡಿ.
ಬೆಂಗಳೂರ್ಕ ಚಾ ಕುಡಿಯಾಕ ನೀ ಏನು ಹುಚ್ಚಾಡ್ಸಿ ಮಗ ಅದ್ವಲ್ಲ ಹೇಳಂದ್ರೆ ಹೇತೆ ಬಿಡ್ತಿಯಲ್ಲ, ತಕೊಂಬೋಗ್ ಸ್ವಚ್ಛಾಗ ಮಕ್ಕಳಿ.
ಹಾಂ ನೋಡ್ತೇನ?
ಬಾರೋಪ ಇಲ್ಲೇ ಕೊಡಿ, ಹತ್ತು ರೂಪಾಯಿ ತಗೊಳಕ್ಕೆ ಮತ್ತಿಗೆ ಬೈ ಮೂರು ಚಾ.
ಆದರೂ ನೀ ನಾಲ್ಕು ಮಂದ್ಯಾಗ ಅಸಹ್ಯ ಮಾಡ್ಬಾರ್ದಿತ್ತು ನೋಡಿ ನೀ ಹಂಗೆ.
ಹಾಂ
ನಾಲ್ಕು ಮಂದಿ ಅಸಹ್ಯ ಮಾಡ್ಬಾರ್ದಿತ್ತು ಹಂಗೆ ನೀ.
ಎಲ್ಲಿ ನಾನು ನಾಲ್ಕು ಮಂದಿ ಅಸಹ್ಯ ಎಲ್ಲಿ ಮಾಡ್ದೇವು ಮರೆ?
ಅಲ್ಲ ಬೈ, ಅವ ಅಂದ ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂತಂದ ಸುಮ್ಮ ಹ್ಞೂ ಅಂದ್ರೆ ಏನಾಕಿತ್ತು ನಿನಗೆ ಅಲ್ಲಿ ಅಂದನು ಅದು ಮಂದ್ಯಾಗ.
अबे साले,
ನಾಲ್ಕು ಮಂದಿ ಮುಂದೆ ಕಿಮ್ಮತ್ತು ತೆಗಿತಾರಪ್ಪ ಅವ್ರು.
ಏನ್ಲೇ ನೀ ಇಬ್ರು ಒಂದೇ ಆಗ್ಬಿಡ್ತಿರ್ಲಿಲ್ಲ ಲೌಡೆಗಳು ಇದು ನೀವು ಇಬ್ರು ದೋಸ್ತಗಳು, ನಾವು ನಮ್ಮ ಮೂರು ಮಂದಿ ದೋಸ್ತ ಹೌದಲ್ಲ? ಸುಮ್ ಕಾಮಿಡಿ ಮಾಡಿನ.
ಯಾವುದು ನೀ ಕಾಮಿಡಿ ಎಲ್ಲಾರು ಮಾಡ್ಬೇಕು, ಅಲ್ಲಿ ಮಾಡ್ಬೇಕಪ್ಪ.
ಕಾಮಿಡಿ ನಾಲ್ಕು ಮಂದಿ ಮಾಡ್ತಾರ ನೀವು ಎಲ್ಲ.
ಈಗ ನೀ ನಾವು ಮಾತಾಡ್ಕೊಂಡ್ರೆ ಏನ ಫಿಕ್ಸ್ ನೀವು ಇಬ್ರು ಕುಡಿಕೆ ನಾನು ಬಡಿಬೇಕತ್ತ.
ಹಂಗೇನು
ಹಂಗ್ಯಾಂಗ
ಅಮ್ಮ ಅವನು ಅವ್ನು ಫಸ್ಟಿಗೆ ಅವನೇ ಅಂದನಿಲ್ಲ ನಿನಗೆ.
ದೋಸ್ತ್
ಈಗ ನೋಡಿ ನೀವು ಇಬ್ರು ಕೂಡ ಒಂದಾಗಿ ನನಗಂತೀರಿ, ಹೋಲ್ ಬಿಡು ಕಾಮಿಡಿ ಮಾಡಿರ್ತೇವೆ. ನೀ ಹೇತೆ ಹೇಳಂದ್ರೆ ಹೇತೆ ಬಿಟ್ಟೇನ?
ಆದ್ರೆ ಹಂಗ ಮಕ ನೋಡ ಈ ಬರೋ ಹೊತ್ನಾಗ ಎರಡು ಚಂದ ಇತ್ತಿ ನೋಡಿ ಹಂಗೆ ಹೇಳ್ತಾನ.
ಹಂಗೆ ಅನ್ಬಾರೈತ್ ನೀ.
ಇಲ್ಲ ಮರ, ನಂದೊಂದು ಸ್ವಲ್ಪ ಚಾ ನಿನಗೆ ಹಾಕ್ತೀನಿ, ಯಾಕೆ ತಲೆ ಕಟ್ಸ್ಕೋತ ಬಿಡು. ಸ್ವಲ್ಪ ಜಲ್ದಿ ತೊಗೊಂಬರಿ ಚಾ.
ಏನೋ ಸ್ವಲ್ಪ ಹಾಕ
ಕಡೆ ಬಿಜಾಪುರ ರೋಡಿಗೆ ಬಂದ್ವಿ ಸ್ವಲ್ಪ, ಬಿಜಾಪುರ ರೋಡಿಗೆ ಬಂದ್ವಿ ಸ್ವಲ್ಪ.
ಸುಮ್ಮ ಒಂದ್ರಾಗ ಮೂರು ಮಾಡ್ತಿದ್ವಿ, ಬೈ ಬೈತ್ರಿ.
ನೆಕ್ಕಾಕ ಬರಲ್ಲ, ನೆಕ್ಕಾಕ ಸಿಗಲ್ಲ, ನೆಕ್ಕಾಕ.
ಅಷ್ಟಕ್ಕೆಲ್ಲ ಬೇಜಾರು ಮಾಡ್ಕೋತೀರಲ್ಲೇ ನಾವು.
ನಮಗೆ ಅಕ್ಕಪ್ಪ.
अबे साले,
ಏ ಕಾಕ, ಏ ನಮ್ಮ ರಿಲೇಷನ್ ಬಂದಾರ, ಹೋಗಿ ಬರ್ತೀನಿ ಸರ್, ಮಾತಾಡಿ ಬರ್ತೀನಿ, ಕುಡಿತಾರೆ.
ಹಾಂ ಓ
ಹ್ಞೂ
ಹಾಂ
ಚಾ ಇಟ್ಟು ಹೋಗೋದನ್ನ
ಹಾಂ ಚಾಯ್ ನಿಮ್ಗೆ ನೀವು ಹಾಕೊಳಕ ನಾ ಕುಡ್ಕೊಂಡು ಹಾಕಿನ ಹಾಗೆ. ಆ ಕಾಕ ಆರಾಮದಿಲ್ಲ?
ಏನು ಡೇಂಜರ್ ಅದ ನೋಯವ.
ಇಷ್ಟೇ ಯಾಕೆ ಒಲೆ ಇವು?
ಅಬ್ಬಬ್ಬಬ್ಬ
ಇದನ್ನೆಲ್ಲ ಬಡ
Few minutes later.
ಅಣ್ಣ ಬಾ ಅಣ್ಣ, ಇದೊಂದು ಚಾ ಬಿಟ್ಟು ಉಳ್ಕಿದೆಲ್ಲ ಬಡ ಬಡ ತಗೋ.
ಎಲ್ಲ ಬಡ್ಡಿ ಮಗನೇ.
ಯಾಕೆ ತಗ್ಸಾಯ್ತು ಒಲೆ ಇವೆಲ್ಲ?
ಏ ನಿನ್ ಗೊತ್ತಾಗಲ್ಲ ಸುಮ್ಮನೆ ರೆಡಿ ಎಲ್ಲ ನಾ ಎಲ್ಲ ಹೇಳ್ತೀನಿ ಸುಮ್ ಕುಂದ್ರು.
बड़ा हरामी हो बेटा।
ಚಾ ಕುಡಿದ್ರೆ
ಕುಡ್ದಪ್ಪ ನಿಂದೇನು?
ಏ ಎಲ್ಲ ಕುಡ್ದೀವಿ, ನಿನಗೊಂದು ಚಾ ಸ್ಪೆಷಲ್ ಮಾಡ್ಸೀವಿ, ಕುಡಿ.
ಈ ಚಾ ನನಗ
ಹಾಂ, ನಿನಗೆ ಅದು.
ಏ ನಿನಗೆ
ಮಜೀರ್ ಬಿಲ್ಲ
ನಾ ಕೊಡ್ತೀವಲ್ಲ ಚಾ, ನಾ ಕೊಡ್ತೀವಿ,
ಇದ್ರದೊಂದು ನಾವು ಬಿಲ್ ಕೊಡ್ತೇವೆ, ಕುಡಿನಿ.
ಎಷ್ಟು ಒಳ್ಳೆಯವ್ರಾದ್ರು ಮರೆ.
ನಾವೆಲ್ಲ ಕುಡಿ. ಇದು ಇದು ಚಾ ಮಸಾಲೆ ಚಾ.
ಸ್ವಲ್ಪ ಇಲ್ಲೇ ಒಂದಾಗ ಹೋಗ್ರಂಬ,
ಎಲ್ಲುಂಟ್ರು
ಅಂದಾಗ ಹೋಗ್ಬಿಡ್ತೀವಿ.
ಒಂದಾಗ ಹೋಗಿ ಬರ್ತೈತಿ.
ಅಂದಾಕ
ಹ್ಞೂ,
ನಮ್ಮ ಬಿಲ್ ನಾವು ಇಬ್ರು ಕೂಡ ಕೊಟ್ಟೇವಿ, ನೀನ್ ನಿನ್ ಕೊಟ್ಟು ಬಂದ್ಬಿಡು.
ಇದ್ರ ನಾವು ಕೊಟ್ಟೇವಿ, ನಿನ್ನ ಅಟ್ಟೆ ಕೊಡು ಮೊದ್ಲಿಂದು.
ಓ ಬೈ, ಅವನ ಕಡೆ.
ಬೈ.
ನಮ್ಮ ದೋಸ್ತರು ಎಂತ ಒಳ್ಳೆ ಬುದ್ಧಿ ಬಂದವು ಮರೆ.
ಅಣ್ಣ ಅಣ್ಣ ಬಿಲ್ ಅಣ್ಣ.
ಬಿಲ್ಲ ಹಾ ಎಷ್ಟಾಗ್ಯದ್ರಿ?
ಹಾಂ, ಎರಡೂವರೆ ಸಾವಿರ ರೂಪಾಯಿ ಅಣ್ಣ.
ಎರಡು ಸಾವಿರ. ಏ ಮರೆ, ಚಾ ತೊಗೊಂಡ್ರಿ ಒಂದು ಚಾಕ್ ಹತ್ತು ಹತ್ತು ರೂಪಾಯಿ ಅಷ್ಟೇ ಆಗ್ಯದ.
ಹಾಂ ಅಣ್ಣ, ಇಲ್ಲ ಇಲ್ಲಣ್ಣ, ಅಷ್ಟೇ ಆಗೈತಣ್ಣ ಈಗ.
ಏನು ಬಿ ಚಾಕ್ ಎರಡು ಸಾವಿರ ಬಿಲ್ಲ?
ಇಲ್ಲಣ್ಣ, ಅಲ್ಲಿ ಅವ್ರು ಇಷ್ಟು ನಾಷ್ಟ ಮಾಡಿ ಹೋಗ್ಯಾರಲ್ಲ ಅಣ್ಣ ಅವರು ನಿಮ್ಮ ದೋಸ್ತರು.
ಯಾರು ನಾಷ್ಟ ಮಾಡಿದ್ರು? ನಮ್ಮ ದೋಸ್ತರ ಏನೇನು ತಿಂದ್ರು ಅವರು?
ಹಾಂ, ಅವರು ಗಿರ್ಮುಂಟಿ ಬಜ್ಜಿ ಗಿಜ್ಜಿ ತಿಂದು ಹೋದ್ರಣ್ಣ, ಜಾಮೂನು ಗಿಮೂನು ಎಲ್ಲ ತಿಂದು ಹೋದ್ರಣ್ಣ.
ತಿಂದು ಅವ್ರು ಕೊಟ್ಟಿಲ್ಲ ಬಿಲ್ಲ?
ಕೊಟ್ಟಿಲ್ಲಣ್ಣ ಅವ್ರು ನಿಮ್ಮ ಹೆಸ್ರು.
ನಾವೇನು ಮಾಡು? ನಾನು ನನ್ನ ಅದೇ ಚಾ ಗಟ್ಟೆ ಮರೆ ಬಿಲ್ ಇದು.
ಇಲ್ಲಣ್ಣ, ಎಷ್ಟಾಗೈತೆ ನೋಡಣ್ಣ.
ಏ ನಾನು ಒಂದು ಕೊಟ್ರೆ ನಾ ಬರ್ತಾರೆ ಒಂದ ಸೇರವರು.
ಅಣ್ಣ, ನೀವೇ ಕೊಡ್ತೀನಂತಂದು ಹೇಳಿ ಹೋಗ್ಯಾರ ಅವ್ರು, ಕೈ ಮಾಡಿ ಹೋಗ್ಯಾರಣ್ಣ.
ಏನ್ರಿ
ನೀವೇ ಕೊಡ್ತೀರಂತ ಹೇಳಿ ಹೋಗ್ಯಾರಣ್ಣ, ಕೈ ಮಾಡಿ ಹೇಳಿ ಹೋಗ್ಯಾರ ನಿಮಗೆ ಅಣ್ಣ.
ಯಾರಿಗೆ ಕೊಡ್ತೀನಿ ಅಂತ ಹೇಳಿದ್ರಿ? ಕೊಡ್ತೀನಿ ಹೇಳಿ.
ಹಾಂ
ಏನ್ ನೀ ಚಡ್ಸಿ ಮಕ್ಕಳದಾರ ಮರ ಒಯ್ದು ಅಲ್ಲಿ ಬರ್ದಿದ್ದು ಎರಡೇ ನೂರು ರೂಪಾಯಿನ ಇಲ್ಲಿ ಎರಡೂವರೆ ಸಾವಿರ ರೂಪಾಯಿ ಆಗೈತೆ. ಎಲ್ಲಿ ಕೊಲ್ಲ? ಅಯ್ಯಪ್ಪ, ಬರೇ ಒಂದು ಮಸಾಲೆ ಚಾ ಅಂದಾಗೆ ಗೊತ್ತಾಗಲಿಲ್ಲ ಅವ್ರು ನನಗೆ.
ಅಣ್ಣ, ಜಲ್ದಿ ಪ್ಯಾಡ್ ಮಾಡಿಬಿಡೋಣ, ಅಂಗಡಿ ಮುಚ್ತೇವಣ್ಣ.
ಹ್ಞೂ ಹೇಳಿ ಹೇಳಲ್ಲ, ನಮ್ಮ ಅಣ್ಣ ಕರ್ಕೊಂಬ ಅಂದಾನ. ಅಣ್ಣ ನಮ್ಮೊಂದು ಚಾ ಇದ್ರಾಗ ಹೆಚ್ಚಣ್ಣ.
ಏ ಯಾ ಚಾ ಏ ಮಾತಾಡ್ತೀರಿ? ಏನ ಯಾವ ಎಲ್ಲ ಕರ್ದನ?
ಏ ಬಿಡು ಒಮ್ಮರೆ, ಅಲ್ಲಿ ಚಾ ಚಾ ಕುಡ್ದು ನೆನ ಈಗ ನೀನು ನೋಡ್ಕೋತೆ ಚಾ ಕುಡ್ದೇನೆ ಅಲ್ಲಿ.
ನಾ ಏನು ಮಾಡ್ಲಿ ಈಗ?
ಚಾ ಬಿಲ್ ಕೊಡು, ಅಲ್ಲಿ ನಮ್ಮ ಅಣ್ಣ ಕರೆ ನಡಿ.
ನೀ ಮನೆ ನನಗೆ ಕರಿತಾನ?
ಈಗ ಸುಮ್ಮನೆ ಎರಡ್ನೂರು ರೂಪಾಯಿಕ ಮೆಣಸಿನ್ಕಾಯಿ ಕೊಟ್ಟು ಆ ಮುದುಕ್ ಬಂದು ಜಗಳ ಮಾಡಿ ಮೆಣಸಿನ್ಕಾಯಿ ಚೀಲ ಒಯ್ದಾನ.
ಹಾಂ ಹಾಂ
ಎರಡ್ನೂರು ರೂಪಾಯಿ ಇಲ್ಲೊಂದು ಚಾದ ಬಿಲ್ಲ ಕೊಡ್ಬೇಕು, ನೀನು ಕರ್ಕೊಂಡ್ ಹೋಗ್ಬೇಕು. ಹ್ಞೂ ಪಟ್ಟನ್ ಬಾ, ಟೈಮ್ ಆಗ್ತದ, ಅವ್ರು ಕ್ಲೋಸ್ ಮಾಡತ್ತಾರ ಅವರು.
ಏನು ಎಂತ ಟೈಮ್, ಗಾಡು ಟೈಮ್ ಏನು ಕೊಟ್ಟು ಬರ್ತೀನಿ ಐದು ನಿಮಿಷ ನಿಂದ್ರಲ್ಲಿ.
ನಾ ಬಿಟ್ಟು ಹೋಗಲ್ಲ ಮತ್ತೆ ಮೊದಲೇ ಹೇಳ್ತೀನ.
ಏ ಬರ್ತೀನಿ ಹೋಗ ಮರೆ.
ಹ್ಞೂ
ಎಲ್ಲ ಅಡ್ಸಿ ಮಕ್ಕಳು ಮತ್ತೆ ಗಂಟು ಬೀಳ್ಬೇಕಾ? ಅಣ್ಣ ನಾಯಿ ಕೊಟ್ರೆ ಆಗಲ್ಲ.
ಅಣ್ಣ, ಪಗಾರ್ನೇನು ನನ್ನ ಬಿಲ್ ಕಟ್ ಮಾಡ್ಕೋತಾರಣ್ಣ, ನೀವು ಬಿಲ್ ಕೊಡೋಣ ಸದ್ದಣ್ಣ.
ಬಾಂಡೆ ತೊಳೆದ್ರಿ ಇಲ್ಲ ಅಂದ್ರೆ ಅಣ್ಣ ಬಾರು ಅಣ್ಣ, ನಿನ್ ಬಿಲ್ ಇಸ್ಕೊ ಬಾರು ಅಣ್ಣ. ಅವನು ಅಲ್ಲಿ ಅವನು ಅವನು.
ಬರೀ ಡವ್ವು.
ಅಂಟಿರಿ
ಓ ಹಾಂ, ಲಕ್ಷ್ಮಣ್ ಜೋಡ್ ಬೆಂಗ್ಳೂರ್ಗೆ ಹೋಗ್ಯಾನಪ್ಪಿ.
ಮಲ್ಲು ಅದನೇನ್ರಿ? ಹಾ, ಎರಡುವರೆ ಸಾವಿರ ರೂಪಾಯಿಗೆ ಅವ್ರು ಊರೇ ಬಿಟ್ರ ಬೆಂಗಳೂರ? ನನ್ನ ಬಡದ್ರಪ್ಪ ಅವರು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ. ಯಾಕೆ?